ಹರಿದ್ವಾರೇ ಕುಂಭಯೋಗೋ ಮೇಷಾರ್ಕೆ ಕುಂಭಾಂಗೇ ಗುರೋಃ ಪ್ರಯಾಗೇ ಮೇಷಸಂಸ್ಥೇಜ್ಯೆ ಮಕರಸ್ಥೇ ದಿವಾಕರೇ ಉಜ್ಜಯಿನ್ಯಾಂ ಚ ಮೇಷಾರ್ಕೆ ಸಿಂಹಸ್ಥೇ ಚ ಬೃಹಸ್ಪತೆ ಸಿಂಹಸ್ಥಿತೇಜ್ಯೆ ಸಿಂಹಾರ್ಕೆ ನಾಸಿಕೆ ಗೌತಮೀ ತಟೇ ಸುಧಾಬಿಂದು ವಿನಿಕ್ಷೇಪಾತ್ ಕುಂಭಪರ್ವೇತಿ ವಿಶ್ರುತಂ. ಗುರುವು ಕುಂಭರಾಶಿಗೆ ಮತ್ತು ಸೂರ್ಯನು ಮೇಷಕ್ಕೆ ಪ್ರವೇಶಿಸಿದಾಗ ಕುಂಭಮೇಳವನ್ನು ಹರಿದ್ವಾರದಲ್ಲಿ ನಡೆಸಲಾಗುತ್ತದೆ. ಮಾಘ ಅಮಾವಾಸ್ಯೆಯಂದು ಗುರುವು ಕುಂಭರಾಶಿಯನ್ನು ಪ್ರವೇಶಿಸಿದಾಗ ಮತ್ತು ಸೂರ್ಯಚಂದ್ರರು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಕುಂಭಮೇಳವು ಪ್ರಯಾಗದಲ್ಲಿ ನಡೆಯುತ್ತದೆ. ಗುರುವು ಕುಂಭರಾಶಿಯನ್ನು ಪ್ರವೇಶಿಸಿದಾಗ ಉಜ್ಜಯಿನಿಗೆ ಕುಂಭಮೇಳವನ್ನು ನಡೆಸುವ ಗೌರವ ದೊರೆಯುತ್ತದೆ. ಸೂರ್ಯ ಮತ್ತು ಗುರುವು ರಾಶಿಚಕ್ರದ ಸಿಂಹರಾಶಿಗೆ ಪ್ರವೇಶಿಸಿದಾಗ ಕುಂಭಮೇಳವು ತ್ರಯಂಬಕೇಶ್ವರ ಅಂದರೆ ನಾಸಿಕ್ನಲ್ಲಿ ನಡೆಯುತ್ತದೆ. ಜೊತೆಗೆ ಈ ಎಲ್ಲ ಕುಂಭಮೇಳದ ಅವಧಿಯಲ್ಲಿ ದೇವಲೋಕದ ದೇವಾಸುರರ ಕಾಳಗದಲ್ಲಿ ಬಂದಂತಹ ಅಮೃತ ಈ ಎಲ್ಲ ನದಿಗಳಲ್ಲಿ ಸೇರಿಕೊಂಡು ನಮ್ಮ ಮೈ ಮನವನ್ನು ಪಾವನಗೊಳಿಸುತ್ತದೆ ಎಂಬ ಪ್ರತೀತಿ ಭಾರತೀಯರಲ್ಲಿ ಅತ್ಯಂತ ಸದೃಢವಾಗಿದೆ.